ಹಲೋ ಫ್ರೆಂಡ್ಸ್, ನಮ್ಮ KALIKA SALAHE YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ನಾಮಪದಗಳೆಂದರೇನು ಎನ್ನುವುದನ್ನು ನೋಡೋಣ. ನಾಮಪದ ಅಂದರೆ ಯಾವುದೇ ಒಂದು ವ್ಯಕ್ತಿ, ವಸ್ತು, ಸ್ಥಳ, ಗುಂಪು, ಗುಣ, ಸ್ವಭಾವ, ಸ್ಥಾನ, ಸಂಖ್ಯೆ, ಅಳತೆ ಇವೆಲ್ಲವನ್ನು ಸೂಚಿಸುವಂಥ ಪದಗಳಿಗೆ ನಾವು ನಾಮಪದ ಎಂದು ಹೇಳುತ್ತೇವೆ. ನಾಮಪದಗಳಲ್ಲಿ ಅಂದರೆ ಕನ್ನಡ ವ್ಯಾಕರಣದಲ್ಲಿ ಒಂಬತ್ತು ನಾಮಪದಗಳಿವೆ. ಅವುಗಳಲ್ಲಿ ಮೊದಲನೆಯದಾಗಿ ವಸ್ತುವಾಚಕ ಅಥವಾ ನಾಮವಾಚಕ ನಾಮಪದ, ಎರಡು ಗುಣವಾಚಕ ನಾಮಪದ, ಮೂರು ಸಂಖ್ಯಾವಾಚಕ ನಾಮಪದ, ನಾಲ್ಕು ಸಂಖ್ಯೇಯವಾಚಕ ನಾಮಪದ, ಐದು ಪರಿಮಾಣವಾಚಕ ನಾಮಪದ, ಆರು ದಿಗ್ವಾಚಕ ನಾಮಪದ, ಏಳು ಪ್ರಕಾರವಾಚಕ ನಾಮಪದ, ಎಂಟು ಭಾವನಾಮ ನಾಮಪದ, ಒಂಬತ್ತು ಸರ್ವನಾಮ ನಾಮಪದ. ಸರಿ, ಹಾಗಾದರೆ ಕನ್ನಡ ವ್ಯಾಕರಣದಲ್ಲಿ ಒಂಬತ್ತು ಪ್ರಕಾರದ ನಾಮಪದಗಳಿವೆ. ಅವುಗಳಲ್ಲಿ ಮೊದಲನೆಯದಾಗಿ ನಾಮವಾಚಕ ಅಥವಾ ವಸ್ತುವಾಚಕ ನಾಮಪದ. ಇವುಗಳಲ್ಲಿ ಮುಖ್ಯವಾಗಿ ನಾವು ಮತ್ತೆ ಮೂರು ಭಾಗಗಳನ್ನಾಗಿ ಮಾಡಬಹುದು. ಒಂದು ರೂಢನಾಮ, ಎರಡು ಅಂಕಿತನಾಮ, ಮೂರು ಅನ್ವರ್ಥಕನಾಮ. ರೂಢನಾಮ ಅಂದರೆ ಸಾಮಾನ್ಯವಾಗಿ ರೂಢಿಯಿಂದ ಕರೆಯುವಂಥ ನಾಮಸೂಚಕಗಳನ್ನು ರೂಢನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಹಳ್ಳಿ, ಊರು, ನದಿ, ಪರ್ವತ, ಕೆರೆ, ಹಳ್ಳ, ಗಿಡ, ಎಲೆ, ಬಳ್ಳಿ, ಹೆಂಗಸು, ಗಂಡಸು, ಹಸು, ಎಮ್ಮೆ ಇತ್ಯಾದಿ. ಇವು ಸಾಮಾನ್ಯವಾಗಿ ರೂಢಿಯಿಂದ ಕರೆಯುವಂಥ ಈ ಎಲ್ಲ ಹೆಸರುಗಳನ್ನು ನಾವು ರೂಢನಾಮ ಎಂದು ಕರೆಯುತ್ತೇವೆ. ಅಂಕಿತನಾಮ ಅಂದರೆ ವ್ಯಾವಹಾರಿಕ ದೃಷ್ಟಿಯಿಂದ ವಿಶೇಷ ಗುರುತನ್ನು ಪಡೆಯುವ ಸಲುವಾಗಿ ಇಟ್ಟಂತಹ ಹೆಸರುಗಳನ್ನು ಅಂಕಿತನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಉದಾಹರಣೆಗಾಗಿ ನದಿ. ನದಿ ಇದರಲ್ಲಿ ಯಾವ ನದಿ, ಇದಕ್ಕಾಗಿ ಒಂದು ವಿಶೇಷವಾಗಿ ಗುರುತನ್ನು ಪಡೆಯುವ ಸಲುವಾಗಿ ಮಲಪ್ರಭೆ, ತುಂಗಭದ್ರಾ, ಕಾವೇರಿ ಈ ರೀತಿಯಾಗಿ ಇಟ್ಟಂಥ ಹೆಸರುಗಳು. ಅದೇ ರೀತಿಯಾಗಿ ಊರು. ಊರು ಅಂದರೆ ಸಾವಿರಾರು ಇರ್ಬೋದು, ಆದರೆ ಅದರಲ್ಲಿ ನಾವು ಯಾವುದೇ ಒಂದು ಊರಿಗೆ ನಮ್ಮ ವಿಶೇಷ ಗುರುತನ್ನು ಪಡೆಯುವ ಸಲುವಾಗಿ ಬೆಂಗಳೂರು, ಪುಣೆ, ಬಾಂಬೆ ಈ ರೀತಿಯಾಗಿ ಹೆಸರುಗಳನ್ನು ಇಟ್ಟಿರುತ್ತೇವೆ. ಇವುಗಳನ್ನು ನಾವು ಅಂಕಿನಾಮ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಬೆಟ್ಟಗಳು ಅನೇಕ ಇರಬಹುದು. ಅದರಲ್ಲಿ ಯಾವ ಬೆಟ್ಟ ಅನ್ನುವುದನ್ನು ನಾವು ಹೆಸರಿನ ಮುಖಾಂತರ ಕರೆಯುತ್ತೇವೆ. ಉದಾಹರಣೆಗಾಗಿ ಹಿಮಾಲಯ, ಹಿಂದೂ ಕುಶ್ ಪರ್ವತ, ಅಂಜನಾದ್ರಿ ಬೆಟ್ಟ ಇಂತಹವುಗಳನ್ನು ನಾವು ವಿಶೇಷವಾಗಿ ಗುರುತನ್ನು ಪಡೆಯುವ ಸಲುವಾಗಿ ಇಟ್ಟಂಥ ಹೆಸರುಗಳನ್ನು ನಾವು ಅಂಕಿತನಾಮ ಎಂದು ಕರೆಯುತ್ತೇವೆ.
ಅವುಗಳಲ್ಲಿ ಮಲಪ್ರಭಾ, ಬೆಂಗಳೂರು, ಕಾವೇರಿ, ಪುಣೆ, ಹಿಮಾಲಯ, ಮನೀಷ, ರವಿ, ಅಶೋಕ ಈ ರೀತಿಯಾದ ಹೆಸರುಗಳನ್ನೆಲ್ಲ ನಾವು ಅಂಕಿತನಾಮ ಎಂದು ಕರೆಯುತ್ತೇವೆ. ಇನ್ನು ಅನ್ವರ್ಥಕ ನಾಮಪದ ಅಂದರೆ ಗುಣ, ಸ್ವಭಾವ, ರೀತಿ ನೀತಿ, ಸ್ವರೂಪ, ಸ್ಥಿತಿಯನ್ನು ತಿಳಿಸುವಂಥ ಸೂಚಕ ಪದಗಳಿಗೆ ನಾವು ಅನ್ವರ್ಥಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಸರಿಯಾಗಿ ನಡೆಯಲು ಬಾರದ ಮನುಷ್ಯನನ್ನು ನಾವು ಕುಂಟ ಎಂದು ಕರೆಯುತ್ತೇವೆ. ಅದೇ ರೀತಿ ಮಾತನಾಡಲು ಬಾರದವನನ್ನು ನಾವು ಮೂಗ ಎಂದು ಕರೆಯುತ್ತೇವೆ. ಇನ್ನು ಹಾಗೆ ಏನನ್ನೂ ನೋಡಲು ಬಾರದವನನ್ನು ನಾವು ಕುರುಡ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಅನಾರೋಗ್ಯದಿಂದ ಬಳಲುವವರನ್ನು ಔಷಧ ಉಪಚಾರವನ್ನು ಕೊಟ್ಟು ನೋಡಿಕೊಳ್ಳುವವರನ್ನು ವೈದ್ಯರು ಎಂದು ಕರೆಯುತ್ತೇವೆ. ಇಂತಹ ಸೂಚಕ ಪದಗಳನ್ನು ನಾವು ಅನ್ವರ್ಥಕ ನಾಮಪದಗಳೆಂದು ಕರೆಯುತ್ತೇವೆ. ಇವುಗಳಲ್ಲಿ ಕಿವುಡ, ಕುರುಡ, ಜಾಣ, ಸನ್ಯಾಸಿ, ಹುಚ್ಚ, ಮೂಗ, ಕುಂಟ, ದಡ್ಡ, ರೋಗಿ, ವೈದ್ಯ ಇತ್ಯಾದಿ. ಇವು ವಸ್ತುವಾಚಕ ಅಥವಾ ನಾಮವಾಚಕ ನಾಮಪದಗಳಲ್ಲಿ ಇರುವಂತಹ ಉಪನಾಮಪದಗಳು. ಇನ್ನು ಎರಡನೇದಾಗಿ ಗುಣವಾಚಕ ನಾಮಪದ ಅಂದರೆ ವಸ್ತುಗಳ ಗುಣ, ಸ್ವಭಾವ ಇವುಗಳ ವಿಶೇಷತೆಯನ್ನು ಹೇಳುವಂತಹ ಪದಗಳನ್ನು ನಾವು ಗುಣವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಸಿಹಿ, ಕಹಿ, ದೊಡ್ಡದು, ಸಣ್ಣದು, ಕೆಟ್ಟದ್ದು, ಹಳತು, ಹೊಸತು ಈ ರೀತಿ ಇತ್ಯಾದಿಗಳು. ಸಂಖ್ಯಾವಾಚಕ ನಾಮಪದ ಅಂದರೆ ಸಾಮಾನ್ಯವಾಗಿ ಯಾವುದೇ ತರಹದ ಸಂಖ್ಯೆಯನ್ನು ಸೂಚಿಸುವ ಪದಗಳಿಗೆ ಸಂಖ್ಯಾವಾಚಕ ನಾಮಪದ ಎನ್ನುತ್ತೇವೆ. ಉದಾಹರಣೆಗಾಗಿ ಒಂದು, ಎರಡು, ಹತ್ತು, ಐವತ್ತು, ನೂರು, ಸಾವಿರ, ಲಕ್ಷ ಇತ್ಯಾದಿಗಳು. ಇವುಗಳಿಗೆ ಸಂಖ್ಯಾವಾಚಕ ನಾಮಪದಗಳು ಎಂದು ಕರೆಯುತ್ತೇವೆ. ಇನ್ನು ಸಂಖ್ಯೆಯವಾಚಕ ನಾಮಪದ ಅಂದರೆ ಸಂಖ್ಯೆಯಿಂದ ಕೂಡಿದ ನಾಮಸೂಚಕ ಪದಗಳನ್ನು ನಾವು ಸಂಖ್ಯೆಯವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಒಬ್ಬರು, ಒಬ್ಬಳು, ಮೂರನೆಯ, ನಾಲ್ಕನೆಯ, ಐದನೆಯ, ತ್ರಿಮೂರ್ತಿ ಇತ್ಯಾದಿಗಳು. ಇನ್ನು ಪರಿಮಾಣವಾಚಕ ನಾಮಪದವೆಂದರೆ ಸಾಮಾನ್ಯವಾದ ಅಳತೆ, ಗಾತ್ರ, ತೂಕ ಮತ್ತು ನಿರ್ದಿಷ್ಟ ಅಳತೆ ಇಲ್ಲದ ನಾಮಸೂಚಕ ಪದಗಳನ್ನು ನಾವು ಪರಿಮಾಣವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಅಷ್ಟು, ಇಷ್ಟು, ಎಷ್ಟು, ಹಲವು, ಅನೇಕ ಇತ್ಯಾದಿಗಳು. ಇನ್ನು ಪ್ರಕಾರವಾಚಕ ನಾಮಪದ ಅಂದರೆ ಸ್ಥಿತಿ ಮತ್ತು ರೀತಿ ಸೂಚಕ ಪದಗಳನ್ನು ನಾವು ಪ್ರಕಾರವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಅಂತಹ, ಅಂತಹುದು, ಇಂತಹ, ಇಂತಹುದು, ಅಂಥವನು, ಇಂಥವನು, ಇಂಥವರು, ಇಂಥವಳು ಇತ್ಯಾದಿ.
ಇನ್ನು ಭಾವನಾಮವಾಚಕ ನಾಮಪದ ಅಂದರೆ ವಸ್ತು ಮತ್ತು ಕ್ರಿಯೆಗಳ ಭಾವನೆಯನ್ನು ತಿಳಿಸುವ ಪದಗಳನ್ನು ಭಾವನಾಮವಾಚಕ ನಾಮಪದ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಅಯ್ಯೋ, ಅಬ್ಬಬ್ಬ, ವಾವ್ ಇತ್ಯಾದಿಗಳು. ಇನ್ನು ದಿಗ್ವಾಚಕ ನಾಮಪದ ಎಂದರೆ ದಿಕ್ಕುಗಳನ್ನು ಸೂಚಿಸುವ ಪದಗಳನ್ನು ನಾವು ದಿಗ್ವಾಚಕ ನಾಮಪದಗಳೆಂದು ಕರೆಯುತ್ತೇವೆ. ಅವುಗಳಲ್ಲಿ ಮೂಡಣ, ಪಡುವಣ, ತೆಂಕಣ, ಬೆಡಗನ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ವಾಯುವ್ಯ, ನೈಋತ್ಯ, ಈಶಾನ್ಯ, ಆಚೆ, ಈಚೆ ಇತ್ಯಾದಿಗಳು. ಈ ಎಲ್ಲ ಮಾರ್ಗಗಳನ್ನು ಅಥವಾ ದಿಕ್ಕುಗಳನ್ನು ಸೂಚಿಸುವಂಥ ಪದಗಳಿಗೆ ನಾವು ದಿಗ್ವಾಚಕ ನಾಮಪದಗಳು ಎಂದು ಕರೆಯುತ್ತೇವೆ. ಇನ್ನು ಸರ್ವನಾಮ ಅಂದರೆ ಈ ಎಲ್ಲ ನಾಮಪದಗಳ ಬದಲಾಗಿ ಉಪಯೋಗಿಸುವಂಥ ಪದಗಳನ್ನು ನಾವು ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗಾಗಿ ಅದು, ಇದು, ಅವನು, ಇವನು, ನಾವು, ನೀವು, ನಾವು, ಅವರು ಇ ಇತ್ಯಾದಿ. ಇವುಗಳನ್ನು ಸೂಚಿಸುವಂಥ ಪದಗಳಿಗೆ ನಾವು ಸರ್ವನಾಮಗಳು ಎಂದು ಕರೆಯುತ್ತೇವೆ.
ಸರಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.